ಭಾರತ - ಅವಿನಾಶಿ ಖಂಡ ಫರಿಸ್ಥಾನ್. ಪ್ರಪಂಚವು ಒಂದೇ ಆಗಿದೆ. ಹಳೆಯ ಪ್ರಪಂಚದಿಂದ ಮತ್ತೆ ಹೊಸದು ಆಗುವುದು. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳ ರಾಜಧಾನಿ ಇತ್ತು. ಜಮುನಾ ನದಿ ತೀರ ಆಗಿತ್ತು. ಅದಕ್ಕೆ ಫರಿಸ್ಥಾನ್ ಎಂದು ಹೇಳುತ್ತಾರೆ. ಹಳೆಯ ಪ್ರಪಂಚದ ಮೇಲೆ ನಷ್ಟ ಮೋಹಿ ಆಗಬೇಕಾಗಿದೆ. ಭಾರತ ಅವಿನಾಶಿ ಖಂಡವಾಗಿದೆ. ಇದರಲ್ಲಿ ಮನುಷ್ಯರು ಇದ್ದೇ ಇರುತ್ತಾರೆ. ಪೂರ್ಣ ಜಲಮಯ ಆಗುವುದಿಲ್ಲ. ಪಶು ಪ್ರಾಣಿಗಳು ಏನೆಲ್ಲವೂ ಇವೆಯೋ ಎಲ್ಲವೂ ಇರುತ್ತದೆ. ಉಳಿದ ಖಂಡಗಳೆಲ್ಲವೂ ಸತ್ಯ ತ್ರೇತಾಯುಗದಲ್ಲಿ ಇರುವುದಿಲ್ಲ.